ಗದಗ ಸಮೀಪದ ತಿಮ್ಮಾಪುರ ಗ್ರಾಮದಲ್ಲಿ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜಯಂತ್ಯೋತ್ಸವವನ್ನು ವಿವಿಧ ಸಂಘ ಸಂಸ್ಥೆಗಳು ಭಕ್ತಿಪೂರ್ವಕವಾಗಿ ದೇಶಭಕ್ತಿಯೊಂದಿಗೆ ಆಚರಣೆಗೊಳಿಸಿದರು. ಸಂಗೊಳ್ಳಿ ರಾಯಣ್ಣನ ಕಂಚಿನ ಪ್ರತಿಮೆ ಮುಂದೆ ಧ್ವಜಾರೋಹಣವನ್ನ ಭಾರತಾಂಬೆಯ ಹೆಮ್ಮೆಯ ಪುತ್ರ, ಭಾರತದ ಗಡಿಯನ್ನ ಕಾಯುತ್ತಿರುವ ಸೈನಿಕರಾದ ಶ್ರೀನಿವಾಸ ಮಳ್ಳಿ ಹಾಗೂ ದೇವಪ್ಪ ಜೋಗಿನ ಧ್ವಜಾರೋಹಣವನ್ನ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಭಾರತದ ಸ್ವಾತಂತ್ರ್ಯ ಹೋರಾಟಕ್ಕೆ ಮೊದಲು ಕಿಡಿ ಹೊತ್ತಿಸಿದ್ದು ಸಂಗೊಳ್ಳಿ ರಾಯಣ್ಣ. ಇವರ ಧೈರ್ಯ, ಶೌರ್ಯ, ಪರಾಕ್ರಮಗಳು ಬಂಡ ಬ್ರಿಟಿಷರನ್ನ ನಿದ್ದೆಗೆಡಿಸಿದ್ದವು ಎಂದು ಹೇಳಿದರು. ಯುವಕರ ರಾಯಣ್ಣನ ಗುಣಗಳನ್ನ ಮೈಗೂಡಿಸಿಕೊಂಡು ಭಾರತದ ಶ್ರೇಷ್ಠತೆಯನ್ನ ಎತ್ತಿ ಹಿಡಿಯಲು ದೃಢ ಸಂಕಲ್ಪ ಮಾಡಬೇಕು. ಯುವಕರು ಈ ದೇಶದ ಶಕ್ತಿ, ಎಲ್ಲ ಯುವಜನತೆ ದೇಶಭಕ್ತಿಯನ್ನ ಬೆಳೆಸಿಕೊಳ್ಳಬೇಕು ಎಂದು ಹೇಳಿದರು.
बोलो भारत माता की वंदे वंदे महात्मा गांधी जी की, डॉक्टर बी आर अम्बेडकर की, संಗೊಳ್ಳಿ ರಾಯಣ್ಣ की। बोलो भारत माता की।
ಈ ಕಾರ್ಯಕ್ರಮದಲ್ಲಿ ರೈತ ಸಂಘದ ಗದಗ ಜಿಲ್ಲಾ ಅಧ್ಯಕ್ಷ ಯಲ್ಲಪ್ಪ ಹೆಚ್ ಬಾಬರಿ, ಯಲ್ಲಪ್ಪ ಹಾಗಲದ, ಬಸವರಾಜ ದೇವರವರ, ಹನುಮಪ್ಪ ಯತ್ನಟ್ಟಿ, ಮಹಾಂತೇಶ ಗಂಗರಾತ್ರಿ, ಸಿದ್ದಪ್ಪ ಹಾಗಲದ, ಜಗದೀಶ ಸತ್ಯಪ್ಪನವರ, ರಾಮಣ್ಣ ಖಂಡ್ರಿ, ಮೂಕಪ್ಪ ಹಂಚಿನಾಳ, ರಾಮಣ್ಣ ಗಾಣದ, ಮಹೇಶ ಗಾಜಿ, ಮಹಾಂತೇಶ ಆಲೂರು, ಮಾರುತಿ ಗದಗ, ವಿನಾಯಕ ಇಟಗಿ, ವಸಂತ ಜೋಗಿನ, ಕೆವಿಎಸ್ಆರ್ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ರಾಮಣ್ಣ ಕುರಡಗಿ, ಉಪನ್ಯಾಸಕರಾದ ಶಾಂತಕುಮಾರ ಮಲ್ಲಾಪುರ, ಈರಣ್ಣ ಕಮತರ, ಜೆಜೆ ಹಿರೇಹಾಳ, ಮಂಜುನಾಥ ಬಸರಿಕಟ್ಟಿ ಹಾಗೂ ಶಿವಾನಂದ ಡಂಬಳ, ಗದಗ ಅಭಿಮಾನಿ ಬಳಗದ ಯುವಕರು, ಇನ್ನು ಅನೇಕ ಸಂಘದ ಪದಾಧಿಕಾರಿಗಳು ಮತ್ತು ಪ್ರಾಥಮಿಕ ಶಾಲಾ ಮಕ್ಕಳು ಹಾಗೂ ಕನಕದಾಸ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.